ನಾವು ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡ್ತಾ ಇದ್ದೀವಿ. ಅಯ್ಯೋ, ಲೈಟೇ ಇಲ್ಲ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೂ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವೆಲ್ಲ ಎಲ್ಲ ಒಂದು ಕಡೆ ಹೊರಟಿದ್ದೀವಿ. ಇವತ್ತೊಂದು ಸ್ಪೆಷಲ್ ಡೇ. ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ, ಏನೆಲ್ಲ ಮಾಡ್ತೀವಿ, ಯಾರನ್ನೆಲ್ಲ ಮೀಟ್ ಮಾಡ್ತೀವಿ, ನಿಮಗೆ ಸಹ ನಾವು ಮೀಟ್ ಮಾಡೋರ್ನೆಲ್ಲ ತೋರಿಸ್ತೇನೆ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗೆ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. Welcome to Masala Dabba. ನಾನು ಲಾವಣ್ಯ. Stay tune. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ರೈಟ್ ಪೋಯ್. ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳ್ತೇವೆ. ಹೇಳೋಕ್ಕೂ ಮುಂಚೆ ನನ್ನ ಜೊತೆ ಕಾರಲ್ಲಿದ್ದಾರೆ ನೋಡಿ.
ವಿರಾಜ್ ಬೇಟ.
ವಿಷ್ಣು.
ವಿಷ್ಣು ಬೇಟ.
ದಾರಿ ತೋರಿಸ್ತೀನಿ. ದಾರಿ ನೋಡುವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಏನಾದ್ರು ಗೆಸ್ ಮಾಡಿ ಹೇಳ್ಬೋದಾ? ಟ್ರೈ ಮಾಡಿ. ದಾರಿ ತೋರಿಸ್ತೇನೆ. ಸಂಜೆ 6:30. ಸೊ ನಾವು ರೀಚ್ ಆಗುವಾಗ ಒಂದು 45, 1 ಅವರ್ ಬೇಕಾಗ್ಬೋದು. ಸೊ ಜಾಗನ ರೀಚ್ ಆದಮೇಲೆ ನಾನು ನಿಮಗೆ ಹೇಳ್ತೇನೆ.
ನಮಸ್ಕಾರ. ಕಿಸ್ ಮಾಡಿ ಹೇಳಿ. Thank you. ನಮಸ್ಕಾರ. ಎಂತ ಮಾಡ್ತಾ ಇದ್ದೀರಿ? ಆಯ್ತಾ? ತಿಂಡಿ ಆಯ್ತಾ?
ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ?
ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತೇ? ಜಾತ್ರೆ.
ಹೇಳೋದಿಲ್ಲ.
ಹೇಳೋದಿಲ್ಲ. ನೀವು ಚೆಕ್ ಮಾಡಿ ಹೇಳಿ. Subscribe, like, share, comment. Thank you. Good night.
Finally ನಾವು ನಮ್ಮ ಜಾಗಕ್ಕೆ ಬಂದು ತಲುಪಿದ್ದೀವಿ. ಎಲ್ಲಿದ್ದೀವಿ ಅಂದರೆ ಆ ಜಾಗದ ಹೆಸರು ಕುಂಬ್ಳೆ ಗ್ರಾಮ ಪಂಚಾಯತ್ ಕೂಡಲ್ಲಿರುವಂಥ ನಾವು ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ಗೆ ಬಂದು ತಲುಪಿದ್ದೀವಿ. ಆ ಜಾಗದ ಹೆಸರು ಕುಂಬ್ಳೆ ಅಂತ. ಕಾಸರಗೋಡಲ್ಲಿರುವಂಥ Kumble district.
ಇದು ನಾವು ನನ್ನ ಮಾವ ಬೆಳೆದಂಥ ಜಾಗ. ಸೊ ಇಲ್ಲಿ ಇವತ್ತು ಜಾತ್ರೆ ಇದೆ. ಕುಂಬ್ಳೆ ಬೇಡಿ ಅಂದರೆ ತುಂಬಾ ಫೇಮಸ್ಸು. ಸೊ ಈಗ ಮನೆಗೆ ಬಂದಿದ್ದೀವಿ. ನೆಕ್ಸ್ಟ್ ನಾವು ಟೆಂಪಲಿಗೆ ಹೋಗ್ತೇವೆ, ಆಮೇಲೆ ಸಿಗೋಣ. ಓಕೆ, ಮನೇಲಿ ಯಾರೆಲ್ಲ ಇದ್ದಾರೆ ಅಂತ ನಾನು ತೋರಿಸ್ತೇನೆ. ಸೊ ಇದೊಂದು ತುಂಬ ಚಿಕ್ಕ ಕುಂಬ್ಳೆ ಗ್ರಾಮ ಪಂಚಾಯತ್. ಇಲ್ಲಿದೆ ನೋಡಿ ಒಂದು ಟೆಂಪಲ್. ಸೊ ಇದೊಂದು ಚಿಕ್ಕ ಓಣಿ ಥರ. ಇಲ್ಲೆಲ್ಲ ಮೊದಲು ತುಂಬ ಜನ ಇದ್ರಂತೆ, ಒಂದು ದೊಡ್ಡ ಮನೆಗಳೆಲ್ಲ ತುಂಬ ಇತ್ತು. ಬಟ್ ಈಗ ಇಲ್ಲೆಲ್ಲ ಜನ ಜನ ಇಲ್ಲ. ಇಲ್ಲಿ ಒಂದು ಒಳಗೆ ಒಂದು ಸಣ್ಣ ಕಲ್ಯಾಣಿ ಅಂತ ಇದೆ. ಫುಲ್ಲು ಡಾರ್ಕ್ ಇದೆ ಆಯಿತಾ ಈ ಜಾಗ. ಇಲ್ಲಿಂದ ನಡ್ಕೊಂಡು ಹೋಗಬೇಕು ನಾವು. ನಮ್ಮ ಗಾಡಿಯನ್ನು ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಇದೊಂದು ಹಳೇ ಮನೆ, ಬಾಗಿಲು ಹೇಗಿದೆ, ತುಂಬ ಹಳೆ ಮನೆ ಇದೆಲ್ಲ. ಈಗ ಇಲ್ಲಿರೋರು ಇಲ್ಲೆಲ್ಲ ಯಾರು ಹೆಚ್ಚು ಜನ ಇಲ್ಲ, ತುಂಬ ಕಡಿಮೆ ಜನ ಇರೋದು. ಈಗ ನಮ್ಮ ಮನೆ, ನಾವು ಹೋಗ್ತಾ ಇರೋ ಮನೆ ಕೂಡ ಹಳೆ ಮನೆಯೇ. ಹಳೆಯ ಮನೆ. ಅಲ್ಲಿ ಸ್ಪೆಷಾಲಿಟಿ ಏನಂದರೆ, ಆಚೆ ಹೋದರೆ ನೀರು ಸಿಗುತ್ತೆ. ಈ ಕಡೆ ಇದೆ ರೋಡ್ ಇದೆ, ಪಕ್ಕದಲ್ಲೇ ರೈಲ್ವೆ ಟ್ರ್ಯಾಕ್ ಸಹ ಇದೆ. ಬನ್ನಿ ನಿಮಗೆ ತೋರಿಸ್ತೀನಿ. ಎಲ್ಲ ಸ್ವರ ಅದೆಲ್ಲರದು ಬೊಬ್ಬೆ ಬೊಬ್ಬೆ, ಒಳಗೆ ಬೊಬ್ಬೆ ಆಗ್ತದೆ. ಅದು ನಮ್ಮ ಮನೆ. ಈ ನಮ್ಮನೇಲಿ ನಮ್ಮ ರಂಜು ಇದ್ದಾನಲ್ಲ, ಕೋಳಿ ಮೊಟ್ಟೆಗಳನ್ನ ತಂದು ಅದನ್ನ ಮರಿ ಮಾಡಿಸಿ. ಅದು ಸಿಸ್ ಇವನು ನಮ್ಮ ರಂಜು. ನಾನು ಹಾಯ್. ಈಗ ನಾವು ಮನೆಗೆ ಬಂದಿದ್ದೀವಿ. ಊಟ ಮಾಡು ಮಲ್ಗದೆ ಅಂತ. ನಾವು ಮನೆಗೆ ಬಂದಿದ್ದೀವಿ. ಮನೆಯಲ್ಲಿ ಫುಲ್ ನಮ್ಮ ಮನೆಗೆ ಮನೇಲಿ ಎಲ್ಲ ಫುಲ್ ಕಸಿನ್ ಅವರೆಲ್ಲ ಇದ್ದಾರೆ. ಸೊ ಎಲ್ಲ ನನ್ನ ಹಳೆ ವಿಡಿಯೋ ನೋಡಿ ತಮಾಷೆ ಮಾಡ್ತಾ ಇದ್ದಾರೆ. ಸೊ ಅವರ ಒಪಿನಿಯನ್ ನೋಡಿ. ಇವರು ಪ್ರವೀಣ್.
ಯಾರು ಲೈಕ್ ಮಾಡಬೇಡಿ, ಶೇರ್ ಮಾಡಬೇಡಿ, ಬೆಲ್ ಬಟನ್ ಒತ್ತಬೇಡಿ ಯಾರು ಕೂಡ, ಆಯ್ತಾ?
ಇವರ ಮಾತನ್ನೆಲ್ಲ ಕೇಳಿದಷ್ಟೇ. ಇವರು ಆಂಟಿ, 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 ಜಾಸ್ತಿ ನೋಡೋಕೆ ಕಷ್ಟ ಮೇಲೆ.
ನನ್ನ ಮಾಮಿ. ಹೌದೌದು, ಕುತ್ತಿಗೆಗೆ ಒಂದು ದೊಡ್ಡ
ಕುಂಬ್ಳೆ ಜಾತ್ರೆ ನೋಡಕ್ಕೆ ಆಂಟಿ ಫಸ್ಟ್ ಟೈಮ್ ಬಂದಿದ್ದಾರೆ. ಆಂಟಿಗೆ ಹೇಗಾಗ್ತದೆ ಅಂತ ಮತ್ತೆ ಕೇಳಿ. ಇವರು ಪ್ರವೀಣ್.
ಹಾಯ್. ನಾವೆಲ್ಲ ಜಾತ್ರೆಗೆ ಬಂದಿದ್ದೇವೆ, ಕುಂಬ್ಳೆ ಜಾತ್ರೆಗೆ. ನಮ್ಮ ದೊಡ್ಡ ಯೂಟ್ಯೂಬರ್ ಇದ್ದಾರೆ, ಅವರ ಜೊತೆ ನಾವು ಬಂದಿದ್ದೇವೆ ಇವತ್ತು ನಮ್ಮ ಊರಿನ ಜಾತ್ರೆಗೆ.
ಇವರು ಪ್ರಕಾಶ್. ಪ್ರಕಾಶ್, ಹೇಗಿದ್ದೀರಾ?
ಹಾಯ್.
ಅಲ್ಲೆಲ್ಲ ಇದ್ದಾರೆ ನೋಡಿ, ಅಲ್ಲಿದ್ದಾರಲ್ಲ, ಅವನ ಹೆಸರು ವಿಘ್ನೇಶ್ ನಾಥ್ ಜೋಗಿ.
ಇವನ ಹೆಸರು ರಂಜು. ನಾವು ಕರೆಯೋದು ರಂಜು, ಆದರೆ ಅವನ ಹೆಸರು ಅಭಿಜಿತ್. ಇವರು ಭವ್ಯಕ್ಕ, ಹಾಯ್. ಅವರು ಪ್ರಕಾಶ್ನ ವೈಫ್. ಇಲ್ಲಿದ್ದಾನಲ್ಲ ವಿಘ್ನೇಶ್ ನಾಥ್ ಜೋಗಿ, ವಿಘ್ನೇಶ್ ನಾಥ್ ಜೋಗಿ. ಕುಂಭಮೇಳಕ್ಕೆ ಹೋಗ್ಲಿಕ್ಕಿದ್ಯಾ? ಅವ್ನು ಕುಂಭಮೇಳಕ್ಕೆ ಹೋಗ್ಬೇಕಂತೆ. ಹೆಂಡತಿ ಪ್ರೆಗ್ನೆಂಟ್, ಇವನು ಕುಂಭಮೇಳಕ್ಕೆ ಹೊರಟಿದ್ದಾನೆ. ಇವರು ಇವಂದು ಅಮ್ಮ. ನಮಗೆ ತಿನ್ನೋಕ್ಕೋಸ್ಕರ ಇದು ಇದರಲ್ಲಿ ಏನು ಬಾಳೆಹಣ್ಣಿ. ಅಮ್ಮ, ಇದೇನಮ್ಮ ಇದು? ಇದು ಬಾಳೆಹಣ್ಣಿನ ಸ್ವೀಟ್ ಮಾಡಿದ್ದಾರೆ. ಇಲ್ಲಿ ಮಿಸ್ಟರ್ ಅಕ್ಷಯ್ನಾಥ್ ಹೋಯಿಸ್.
ತಿನ್ನೊಂದುಲ್ಲೇರು.
ತಿನ್ನೊಂದುಲ್ಲೇರು. ಇವನಿಗೆ ಬರೀ ನಾಯಿ, ಕೋಳಿ, ಬೆಕ್ಕೇ ಇಷ್ಟ, ಮನುಷ್ಯ ಇಷ್ಟನೇ ಇಲ್ಲ ಇವನಿಗೆ.
ಮನುಷ್ಯರು ಇಷ್ಟ ಇಲ್ವಾ? ಯಾರು?
ಈ ಮನೆಗೆ ನಾಲ್ಕು ಡೋರ್ ಇದೆ, ಹೇಗೆ ಅಂತ ಗೊತ್ತಾ? ಇವನು ತೋರಿಸ್ತಾನೆ ನೋಡಿ. ರಂಜು, ಹೇಗೆ ನಾಲ್ಕು ಡೋರ್ ಅದಕ್ಕೆ?
ಮನೆ ಒಂದು, ನಾಲ್ಕು ಬಾಗಿಲು ಅಂತ ಹೆಸರು.
ನೋಡಿದ್ರ ನಾಲ್ಕು ಡೋರ್ ಹೇಗೆ ಆಯ್ತಂತ?
ಮಕ್ಕಳಿಗೆಲ್ಲ ಒಳ್ಳೇದು ಇದು.
ಮಕ್ಕಳಿಗೆಲ್ಲ ಒಳ್ಳೇದು. ನಿಮ್ಮ ಮನೆ, ನೀವು ಮನೆ ಕಟ್ಟಿಸ್ತಾ ಇದ್ರೆ ಈ ಥರದೊಂದು ಟ್ರೈ ಮಾಡಿ.
ಅರ್ಧ ಮಕ್ಕಳು ಹೊರಗೆ, ಅರ್ಧ ಮಕ್ಕಳು ಒಳಗೆ.
ನಿಮ್ಗೆ ಒಳ್ಳೊಳ್ಳೆ ಕಮೆಂಟ್ಸ್ ಆಗ್ತೇನೆ.
ಇವರು ಗಂಗಾ ಆಂಟಿ. ಹಾಯ್ ಹೇಳಿ.
ಇದು ವಿಘ್ನೇಶ.
ವಿಘ್ನೇಶ್ ನಾಥ್ ಜೋಗಿ, ಮದುವೆ ಆಗಿ ಹೆಂಡತಿ ಪ್ರೆಗ್ನೆಂಟ್. ಇವನು ಕುಂಭಮೇಳಕ್ಕೆ ಹೊರಟಿದ್ದಾನೆ, ನೆನಪಿಡಿ.
ಇದು ಅವನ ಅಮ್ಮ.
ಇವಳಿದ್ದಾಳೆ, ಇವಳ ಹೆಸರು ಲತಾ. ನಾವು ಕರೆಯೋದು ಲತಾ, ಇವಳ ಹೆಸರು ಅಕ್ಷತ. ಇವರ ಹೆಂಡತಿ ಪ್ರವೀಣ್.
ನಮ್ಮ ಯಾರು ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಬೇಡಿ, ಬೆಲ್ ಬಟನ್ ಒತ್ತಲೇಬೇಡಿ.
ಹಿಂದೋಗಿ. ಅಯ್ಯೋ ದೇವರಿ, ಅವ್ರು ಹೇಳಿದನ್ನು ಮಾತ್ರ ಕೇಳಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಒಂದು ಎರಡು ಬಡೀರಿ ಅವರಿಗೆ.
ಇವನಿದ್ದಾನಲ್ಲ, ಇವನನ್ನು ಇಟ್ಕೊಂಡು ಬಡೀರಿ ಫಸ್ಟ್. ಅವನೆಂತ ಮಾಡಿ, ಎಂತ ಮಾಡೋದು ನೀನು?
ದೀಪ ಹಾಕದು ಬರೀ.
ಮಗುವಿಗೆ ಕೋಳಿ.
ಮರಿಗಳಿಗೆ
ಹಾ.
ಬಿಸಿಗೆ ಬಲ್ಬ್
ಸಿಕ್ಕಿಸೋದು, ಫಿಕ್ಸ್ ಮಾಡ್ತಾರೆ.
ಈ ಸಲ ರಂಜುದು ಪೊಣ್ಣು ತಿಕ್ಕೊಂಡು ಈ ವಿಡಿಯೋ.
ಈ ವಿಡಿಯೋದಲ್ಲಿ ಯಾರು ಹುಡುಗಿದ್ರೆ, ಅವನಿಗೆ ಪ್ರಪೋಸಲ್ ಬೇಕಿದ್ರೆ.
ಬೇಕಿದ್ರೆ, ನಮಗೆ ಬೇಕಿತ್ತು ಒಂದು ಹುಡುಗಿ. ಯಾರಾದ್ರೂ ಹುಡುಗಿ ಇದ್ರೆ ಹೇಳಿ. ಈ ಹುಡುಗನಿಗೆ ಒಂದು ಹುಡುಗಿ ಬೇಕು. ಯಾವುದೇ ಕಾಸ್ಟ್ ಆದ್ರೂ ಪರವಾಗಿಲ್ಲ.
ಅಣ್ಣ, ಬಲ್ಬ್ ಆನ್ ಮನ್ಪೆ ಲಕ್ಲೆ ಅಂತ.
ನಂದು ಯೂಟ್ಯೂಬಿಗೆ ಲೈಕ್ ಮಾಡಿ ಎಲ್ಲರೂ. In the search of truth ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲರೂ ನೋಡಿ. In the search of truth, mind, soul and body ನೋಡಿ, ಎಲ್ಲರೂ ನೋಡಿ. ಎಲ್ರಿಗೂ ಇಷ್ಟ ಆಗುವಂತ ವಿಡಿಯೋಸ್ ಇರುತ್ತೆ, ಆಧ್ಯಾತ್ಮಿಕವಾದಂತಹ ವಿಡಿಯೋಸ್ಗಳು. ಎಲ್ಲರೂ ನೋಡಿ. ಬಾಯ್ ಬಾಯ್.
ಮಾಡ್ದ ಲೈಟ್ ಆನ್. ಕೋಳಿ ಮರಿಗಳಿಗೆ ಬಿಸಿ ಬಿಸಿಯಾಗಿ ಅಂತ ಲೈಟ್.
ಕೋಳಿ ಮರಿಗಳು ಆಡುತ್ತ.
ಸೆಲೆಕ್ಟ್ ಮಾಡಿದ್ರಾ? ಗೊತ್ತಾಯ್ತಾ ಎಂತ? ಎಲ್ಲಿ? ಬೆಂಗಳೂರು ಅಲ್ಲ, ಕುಂಬ್ಳೆ. ಹಾ, ಹೌದು, ಕುಂಬ್ಳೆ. Thank you, good night.
Rice, sambar, ಗಸಿ, ಹಪ್ಪಳ, ಉಪ್ಪಿನಕಾಯಿ. ಇದು ಚಿರಾಗ್ ಮದುಮಗ.
ಹೌದಾ?
<laughs> Very soon getting married. ತಿರ್ಗಿ ಈಚೆ ಕರೆಕ್ಟ್ ಮುಖ ತೋರ್ಸು. ಇವಳು ಭಾಗ್ಯ, ಆಗ ಸಿಗ್ಲಿಲ್ಲಲ್ಲ ನೋಡ್ಲಿಕ್ಕೆ. ಭಾಗ್ಯ ಚಿರಾಗ್ದ ಅಮ್ಮ.
ನೋಡಿ, ಎಲ್ಲ ಈಗ ನಾವು ಹೋಗ್ತಾ ಇದ್ದೇವೆ.
ಎಲ್ಲ ಬೆಡಿ ನೋಡಕ್ಕೆ ಬ್ಯುಸಿಯಾಗಿ ಹೋಗ್ತಾರೆ. ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡೋದು. ಲತಾ, ತಿರ್ಗಿ ಈ ಕಡೆ. ಹಾ, ಈಗ ಚಂದ ರೆಡಿ ಆಗಿದ್ದಾಳೆ ಲತಾ. ಇಲ್ಲಿ ಹತ್ಕೊಂಡು ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡಬೇಕು. ನಾವು ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡ್ತಾ. ಅಯ್ಯೋ, ಲೈಟ್ ಇಲ್ಲ. ಬಂದ್ರೆ ಸೌಂಡ್ ಕೇಳಕು. ಆಚೆ ಆಚೆ ಆಚೆ. ರೈಲ್ವೆ ಟ್ರ್ಯಾಕ್ ಹೋಗ್ತದೆ. ಕುಂಬ್ಳೆ ರೈಲ್ವೆ ಟ್ರ್ಯಾಕ್ ಹತ್ರ ಮನೆ. ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡೋದು.
ಇದೇ ದೇವಸ್ಥಾನದ ಜಾತ್ರೆ ಇರೋದು. ಕುಂಬ್ಳೆಯ ಪ್ರಸಿದ್ಧವಾಗಿರುವಂಥ ದೇವಸ್ಥಾನ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ. ಈ ಜಾತ್ರೆ ಜಾನ್ವರಿ 14ನೇ ತಾರೀಕು ಸ್ಟಾರ್ಟ್ ಆಗಿ 22ನೇ ತಾರೀಕು ತನಕ ಇರುತ್ತೆ. ದೇವಸ್ಥಾನದಲ್ಲಿರುವಂಥ ಈ ಚಿಕ್ಕ ಕೃಷ್ಣ ಮೂರ್ತಿಯನ್ನು ಭಗವಾನ್ ಶ್ರೀ ಕೃಷ್ಣನೇ ಕಣ್ವ ಮಹರ್ಷಿಗಳಿಗೆ ಸ್ಥಾಪನೆ ಮಾಡಲು ಕೊಟ್ಟಿದ್ದರಂತೆ. ತಾಯಿ ಯಶೋದೆಯು ಈ ಪುಟ್ಟ ಕೃಷ್ಣನ ಮೂರ್ತಿಯನ್ನು ದಿನನಿತ್ಯ ಪೂಜೆ ಮಾಡುತ್ತಿದ್ದಂಥ ಮೂರ್ತಿಯಾಗಿತ್ತು. ಪ್ರತಿ ವರ್ಷ ಜಾತ್ರೆ ನಡೆಯೋ ಟೈಮಲ್ಲಿ ದೇವರ ಎದುರಿಗೆ ಪಟಾಕಿಗಳನ್ನ ಪ್ರದರ್ಶಿಸೋದೇ ಈ ಜಾತ್ರೆಯ ವಿಶೇಷ. ಹಾಗೆ ಕುಂಬ್ಳೆ ಬೆಡಿ ಸ್ಪೆಷಾಲಿಟಿನೇ ಇದು.
ಮಾಡಿದ್ದಕ್ಕೂ ಸಾರ್ಥಕ ಆಯ್ತು.
ಒಂದು ಬೆಡಿ.
ಗಮ್ಮತ್ತ ಸ್ಟಾರ್ಟ್ ಆತಿದ್ದಿ ನಾನಲ್ಲ.
ಬೆಡಿ ಖುಷಿ ಆಂಡ?
ಸ್ಟಾರ್ಟ್ ಆತಿದ್ದಿ ಖುಷಿಯಾರೆ.
Last last.
Last.
Last ಬೆಡಿ.
ಲಾಸ್ಟ್ ಬೇಡಿ.
ಲಾಸ್ಟ್ ಬೇಡಿ.
ಲಾಸ್ಟ್ ಬೇಡಿ.
ಅವು ಲಾಸ್ಟ್ ಪುಡ ಪುಡ.
ಹಾ, ಪಡ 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 ಪಡ. Wait and watch, guys.
Wait and watch.
ಇತ್ತೆ ಲಾಸ್ಟ್ the one ನಾನು.
ಆರು ಒಂಜಿ ಪ್ಯಾಕೆಟ್ ಪ್ಲಾಸ್ಟಿಕ್ ಪತ್ತೊಂದು ಬರ್ತೀರಿ. ದಾಯಿ ಪಣ್ಣ ಅಕಲ್ ಆರ್ನ ಜೋಕುಲು ದಾದಣ್ಣಲ ದೆತ್ತು ಕೊರ್ಪೇರಿಗೆ ಯಾರಿಗೆ ದಾದ ದೆತ್ತು ಕೊರ್ಪೇರು.
ಎಂಚಿನ?
ಪನ್ನಿ ದಾದ ಬೋಡು ಮಿಠಾಯಿ ಬತ್ತಾಸು.
Kumble Bedi.
ಹೇಗಾಯ್ತು ಕುಂಬ್ಳೆ ಬೇಡಿ?
ಫುಲ್ ಬೇಡಿ.
ಬೆಡಿಯೋ?
ಬೇಡಿಯೋ ಬೇಡಿ.
ಆಂಟಿ, ಬೆಡಿ ಹೇಗಾಯ್ತು? ಬೆಡಿ ಹೇಗಾಯ್ತು? ಇವರು ಫುಲ್ ಕುಡಿಯೋದ್ರಲ್ಲಿ ಬಿಸಿ, ಜ್ಯೂಸ್, ಲೈಮ್ ಸೋಡಾ. ನಂಗೆ ಫೈನಲಿ ಬೆಡಿ ಮುಗಿಸಿ ಹೋಗ್ತಾ
ಒಂದ್
ನೋಡಿ, ಕೆಲಸ ಇಲ್ಲದವ್ರು ಏನೆಲ್ಲ ಪರ್ಚೇಸ್ ಮಾಡಿ. ಡೋಲ್ ಅಂತ ಏನ್ ಮಾಡ್ಲಿಕ್ಕೋ ಡೋಲ್, ನಂಗದ್ದು ಗೊತ್ತಿಲ್ಲ.
ಕೆಲಸ ಇಲ್ಲದ ಪೂಜಾರಿ.
ಇದು ಡೋಲು ಬಾರಿಸ್ತಾ ಇದ್ದಾನೆ ನೋಡಿ ನಮ್ಮ ಯೂತ್ ಖ್ಯಾತ.
ಮಸಾಲ ಡಬ್ಬದ ಓನರ್ನ ಮಗ.
ಮಸಾಲ ಡಬ್ಬದವರದ್ದು ಮಗ ತಗೊಂಡಿದ್ದು, ಮಸಾಲಾ ಡಬ್ಬದವರದ್ದು ಗಿಫ್ಟ್ ಇದು ಮಗನಿಗೆ.
ನಾನೆಲ್ಲ ತಗೊಂಡಿಲ್ಲ, ಇವರು ತಗೊಂಡಿರೋದು. ಏನ್ ಮಾಡ್ತಾರೆ ಗೊತ್ತಿಲ್ಲ. ಒಳ್ಳೆ ಕೊಟ್ಟಿದ್ದಾರೆ.
ಬಹಳಷ್ಟು ನಗು, ಮಸ್ತಿ, ಮೋಜು, ತುಂಟಾಟ ರೇಗಿಸ್ಕೊಂಡು ಇವತ್ತಿನ ಜಾತ್ರೆನ ಮುಗಿಸಿದ್ವಿ. ಜಾತ್ರೆ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಸೊ ಇಲ್ಲಿಗೆ ನಮ್ಮ ಕುಂಬ್ಳೆಬೇಡಿ ಜಾತ್ರೆನ ಮುಗಿಸಿದ್ವಿ. ಮುಂದಿನ ವರ್ಷ ಸಿಗೋಣ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನನ್ನ ಎಲ್ಲ ವೀಡಿಯೋಸನ್ನು ನೋಡೋದನ್ನು ಮರಿಬೇಡಿ. Thanks for watching. Have a great day. Bye.